ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಅಂದರೆ ಶುಕ್ರವಾರ ಅಲ್ಲ, ಕೆಲಸ ಎಲ್ಲ ಆಯ್ತು ಇವಾಗ. ಅದಕ್ಕೆ ದೇವಸ್ಥಾನಕ್ಕಾದರೂ ಹೋಗಿ ಬರೋಣ ಅಂತ ಇವತ್ತೊಂದು ಸಣ್ಣ ಮಿನಿ ಬ್ಲಾಗ್ ಅಷ್ಟೇ. ಮಯಾಂಕ್ ರೆಡಿಯಾಗಿ ಬಂದು ಕೂತಿದ್ದಾನೆ ಆಲ್ರೆಡಿ. ಮಯಾಂಗು, ನಾನು, ಅವ್ರ ಮಮ್ಮಿ ಮೂರು ಜನ ಹೋಗ್ತಾಯಿದ್ದೀವಿ ದೇವಸ್ಥಾನಕ್ಕೆ. ಹೋಗಿ ತೋರಿಸ್ ನೋಡಿ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವರು ಇಲ್ಲಿದೆ, ಬಂದಿದ್ದೀವಿ. ಮಯಾಂಕ್ ಇಲ್ಲಿ ಇಲ್ಲಿ. ನಾನು ನನ್ನ ಫ್ರೆಂಡು ದೇವಸ್ಥಾನಕ್ಕೆ ಬಂದಿದ್ದೀನಿ.
ಸಿಕ್ಕಾಕೊಂಡ್
ಹ್ಞೂ ಈಗ ಪ್ರದಕ್ಷಿಣೆ ಹಾಕ್ತಾ ಇದ್ದೀವಿ ದೇವಸ್ಥಾನ. ಈ ಕಡೆ ಛತ್ರ ಇದೆ, ಹಾಗಾಗಿ
ನಾವಿದ್ವಿ ಮನೆ ನಾವಿದ್ವಿ ಮನೆ ಅದು ಇದು ದೊಡ್ಡ ಹಾಂ, ಎಲ್ಲಕ್ಕಿಂತ ಮೇಲೆ ಇದ್ವಿ ನಾವು.
ಹ್ಞೂ ಹಾಂ ಹಾಂ ಬಿಲ್ಡಿಂಗು ಆ ಟಾಪು
ಆ ಟಾಪ್.
ಇದೇನು ನವಗ್ರಹದ ಏನಿದು?
ಏನು
ಇದು ದೇವ್ರ.
ಶಂಕರ ಲಿಂಗ.
ಓಹೋ, ನಮ್ಮ ಶಿವಪ್ಪ, ಶಿವನ ದೇವಸ್ಥಾನ ಇದು. ಶಿವಪ್ಪನ ಗುಡಿನೇ. ಹೀಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ದೇವಸ್ಥಾನಕ್ಕೆ ಬಂದಿದ್ದಕ್ಕೆ ಏನೋ ಒಂಥರ ಮನ್ಸಿಗೆ ಸಮಾಧಾನ. ಇಲ್ಲಿ ಆಂಜನೇಯ ಇದ್ದಾರೆ, ಜೈ ಬಜರಂಗಿ. ಇಲ್ಲಿ ಆಂಜನೇಯ ಇದ್ದಾರೆ. ಇಲ್ಲಿ ಯಾವ್ದೋ ಅಮ್ಮನವ್ರದ್ದು ಫೋಟೋ ಇದೆ, ನಂಗೆ ಗೊತ್ತಿಲ್ಲ. ಈಗ ಮತ್ತೆ ಸಂಜೆ ಬೇರೆ ಅಲಂಕಾರನ ಏನು ಒಳಗೆ ಬಾಗ್ಲಾಕಿದ್ರಲ್ಲ,
ಅದೇ ಇವಾಗ ಬೇರೆ ಅಲಂಕಾರ.
ಹೌದೇನು? ಇಲ್ಲಿ ಗಣಪತಿ. ನಾವೆಲ್ಲ ಕಡೆ ಅಡ್ಡಾಡ್ಕೊಂಡು ಈಗ ಹೋಗ್ತಾರ ಇದೀವಿ ವಾಪಸ್. ಸ್ವಲ್ಪ ಕುತ್ಕೊಳ್ಳೋಣ.
ಹಾ.
ಹ್ಮ್ ದೇವಸ್ಥಾನದಲ್ಲಿ ಬಂದರೆ ಅರ್ಜೆಂಟ್ ಅರ್ಜೆಂಟ್ ಮಾಡಬಾರ್ದು.
ಇಲ್ಲ, ನಾವು ಪೂರ್ತಿ ಹೋಗ್ತೀವಿ ಬಂದ್ರೆ.
ಇಲ್ಲ, ಅಮಾಸೆ ಅಮಾಸೆಗೂ ಊಟ ಎಲ್ಲ ಇರುತ್ತಂತಲ್ಲ ಇಲ್ಲಿ.
ಹೌದು.
ನಮ್ಮ ನಾದ್ನಿ ಹೇಳ್ತಾ ಇದ್ರು, ಅವ್ರು ಬೆಳಗಾಮಲ್ಲೇ ಇರೋದ್ರು, ಅವ್ರು ಹೇಳಿದ್ರು ಇಲ್ಲಿ ಮದುವೆ ಆಗ್ಲಿಲ್ದವರೆಲ್ಲ ಬಂದು ಕಂಕಣ ಕಳ್ಸಿ ಏನೋ ಕಟ್ಸ್ಕೊಂಡು ಹೋಗ್ತಾರಂತೆ. ಈಗ ದೇವಸ್ಥಾನದಿಂದ ಮನೆ ಒಳಗೆ ಇವಾಗ ಬಂದ್ವಿ. ಬಂದು ಈಗ ಅಡುಗೆ ಕೆಲಸ ಎಲ್ಲ ಮಾಡ್ಕೊಬೇಕು. ಇವತ್ತಿನ ಮಿನಿ ವ್ಲಾಗ್ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.